Guarantee guarantee guarantee, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. emergency ಮೂವಿ ಚೆನ್ನಾಗಿಲ್ಲ, ಕಂಗನಾ ವಿರುದ್ಧ ramya ಗುಡುಗು ಕಾರಿದ್ದಾರಂತೆ. ಏನದು, ಏನ್ ಕತೆ? ಎಸ್, ಇಂಡಿಯಾದ ಐಕಾನಿಕ್ ಲೀಡರ್ ಇಂದಿರಾ ಗಾಂಧಿ ಕುರಿತು ಬಾಲಿವುಡ್ನ ಕ್ವೀನ್ ಕಂಗನಾ ರಣಾವತ್ ಸಿನಿಮಾ ಮಾಡಿದ್ರು. ಸ್ವತಃ ಕಂಗನಾ ಅವರೇ ನಟಿಸೋದ್ರ ಜೊತೆಗೆ ಇದಕ್ಕೆ ಆಕ್ಷನ್ ಕಟ್ ಕೂಡ ಹೇಳಿದ್ರು. ತಲೈವಿ ಸಿನಿಮಾ ಮಾಡಿದಾದ್ಮೇಲೆ ಅದು ಕ್ಲಿಕ್ ಆಗಿತ್ತು, ಅವ್ರಿಗೂ ಕೂಡ ಫುಲ್ ಖುಷಿಯಾಗಿತ್ತು. ಸೊ ಅದೇ ರೀತಿ ಇಂದಿರಾ ಗಾಂಧಿ ಬಯೋಪಿಕ್ ಕೂಡ ಹಿಟ್ ಆಗೋ ಭರವಸೆಯಲ್ಲಿದ್ದರು. ಆದರೆ ಸಿನಿಮಾ ಅಂದ್ಕೊಂಡಂಗೆ ಆಗಲಿಲ್ಲ, ಸ್ವಲ್ಪ ಫ್ಲಾಪ್ ಆಯಿತು. ಆ್ಯಂಡ್ ಕಂಗನಾ ರಣಾವತ್ ಕೆರಿಯರಲ್ಲಿ this will be the one of the floppest movie ಅನ್ನೋದು ಕೂಡ ಆಯಿತು. ಸೊ ಈ ಕುರಿತಾಗಿ ನಮ್ಮ sandalwood ಕ್ವೀನ್ ಮಾತಾಡಿದ್ದಾರಂತೆ. ಏನು ಮಾತಾಡಿದ್ದಾರೆ, ಏನು ಕತೆ, ಆ ಕುರಿತಾದಂಥ ಕಂಪ್ಲೀಟ್ ಡೀಟೇಲ್ ನಿಮಗಾಗಿ ಕಾಯ್ತದೆ. Have a look. Emergency Indira Gandhi ಕುರಿತು ಬಾಲಿವುಡ್ ಕ್ವೀನ್ ಕಂಗನಾ ರಣಾವತ್ ಮಾಡಿದಂತಹ ಸಿನಿಮಾ ಆಕ್ಟಿಂಗ್ ಜೊತೆಗೆ ಆಕ್ಷನ್ ಕಟ್ ಕೂಡ ಹೇಳಿದ್ರು. ತಲೈವಿ ಸಿನಿಮಾ ಕ್ಲಿಕ್ ಆದ ಹಿನ್ನೆಲೆ ಇಂದಿರಾ ಗಾಂಧಿ ಬಯೋಪಿಕ್ ಕೂಡ ಹಿಟ್ ಆಗೋ ಭರವಸೆಯಲ್ಲಿದ್ರು. ಆದ್ರೆ ಸಿನಿಮಾ ಅಂದ್ಕೊಂಡಂತೆ ಆಗ್ಲಿಲ್ಲ. ಇಂದಿರಾ ಗಾಂಧಿಯಾಗಿ ಬಣ್ಣ ಹಚ್ಚಿದ ಕಂಗನಾ ಕರಿಯರ್ನ one of the flop movie ಆಯ್ತು. ಈ ಕುರಿತು ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಮೋಹಕ ತಾರೆ ramya ಮಾತಾಡಿದ್ದಾರೆ. ಕಂಗನಾ ರಣಾವತ್ emergency ಒಂದು ಕೆಟ್ಟ ಸಿನಿಮಾ ಎಂದಿರೋ ramya, ನಾನು ಅದನ್ನ ನೋಡ್ಲೇ ಇಲ್ಲ, ಜನಕ್ಕೂ ಅದು ಇಷ್ಟವಾಗಿಲ್ಲ, ಹಾಗಾಗಿ ಜನ ಕೂಡ ಸಿನಿಮಾ ನೋಡಿಲ್ಲ ಅಂತ ಹೇಳಿದ್ದಾರೆ.
I think, no, see, Kangana's had a lot of success. I just think Emergency was a really bad film. With Emergency, she's saying the film had some censorship issues and therefore we can't comment about it.
Then date shifted and all that happened.
ಅದೆಲ್ಲ ಆಯಿತು, but let's say despite all those obstacles, the film released and it didn't do well, it means that people didn't want to watch it, and for whatever reasons they didn't want to watch it. Whereas the other film, Manikarnika, did extremely well, and that also faced a lot of obstacles. So there's nothing to say that she faced a problem because of who she is. I don't think so.
ರಾಜಕೀಯದ ಕತೆ ಆದ್ದರಿಂದ ಜನ ಇಷ್ಟಪಡಲ್ಲ ಅಂತ ತಮ್ಮ ಅಭಿಪ್ರಾಯ ಹೊರಹಾಕಿದ್ದಾರೆ. ಕಂಗನಾ ತುಂಬಾ ಸಕ್ಸಸ್ ಕಂಡಿದ್ದಾರೆ. ಅವರು ಮಣಿಕರ್ಣಿಕಾ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ರು, ಅದೇ ಕಾರಣಕ್ಕೆ ಜನ ಕೂಡ ನೋಡಿದ್ರು ಅಷ್ಟೇ ಎಂದಿದ್ದಾರೆ. ನಟಿಮಣಿಯರ ಸಂಭಾವನೆ, ರಶ್ಮಿಕಾ ಟ್ರೋಲ್, ಸಿನಿಮಾಗೆ ಕಂಬ್ಯಾಕ್ ಮಾಡೋದು, OTTಯಲ್ಲಿ ನಟಿಸೋದು, ಮದುವೆ, ಹೀಗೆ ಹತ್ತಾರು ವಿಷಯಗಳ ಬಗ್ಗೆ ಫಿಲ್ಮ್ ಫೆಸ್ಟಿವಲ್ಗೆ ತೆರಳಿದ್ದ ramya ಮಾತನಾಡಿದ್ದಾರೆ. ಸದ್ಯ ramya ಮಾತನಾಡಿರೋ ಒಂದೊಂದು ಹೇಳಿಕೆಯೂ ಸಹ ಸಖತ್ ವೈರಲ್ ಆಗ್ತಿವೆ. ಸಿನಿಮಾಗಳ ಬಗ್ಗೆ ವಿಮರ್ಶೆ ಮಾಡುವ ramya ಮೇಡಮ್ ಬೇಗ ಸಿನಿಮಾ ಮಾಡ್ಲಿ, ಅವರ ಸಿನಿಮಾಗಳ ಬಗ್ಗೆ ನಾವೆಲ್ಲ ವಿಮರ್ಶಿಸುವ ಹಾಗಾಗ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.